ಇಲ್ಲಿ ಕಿಚನ್ ಅಂತಂದ್ರೆ ನಾಲ್ಕು ಗೋಡೆ ಇರುತ್ತೆ ಅಷ್ಟೇ. ನೀವ್ ಅಂತೀರಾ ನಮ್ಮ ಮನೆ ಕೆಲಸ ನಾವಲ್ದೆ ಯಾರ್ ಮಾಡ್ಬೇಕು? ತುಂಬಾನೇ ಸಾಫ್ಟ್ ಇರುತ್ತೆ. ಆಲ್ಮೋಸ್ಟ್ 10 ಜಾಕೆಟ್ ಆಗಿದೆ ನಮ್ಮಿಬ್ರಿಂದ. Hello everyone, welcome back to my YouTube channel. ಜರ್ಮನಿನಲ್ಲಿ ಮನೆಗಳು ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಗೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಅದೇ ರೀತಿ ಇವತ್ತು ಜರ್ಮನಿ ಮನೆ ಒಳಗಡೆ ಯಾವ ರೀತಿ ಥಿಂಗ್ಸ್ ನ ಯೂಸ್ ಮಾಡ್ತಾರೆ, ಕಿಚನ್ ಯಾವ ರೀತಿ ಇರುತ್ತೆ, ವಾರ್ಡ್ರೂಬ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೀವಿನ್ನೂ ಜರ್ಮನಿ ಮನೆಗಳು ಯಾವ ರೀತಿ ಇರುತ್ತೆ ಅನ್ನೋ ವಿಡಿಯೋ ನೋಡಿಲ್ಲ ಅಂತಂದ್ರೆ ವಿಡಿಯೋ ನೋಡಿ. ಆ ವಿಡಿಯೋದು ಲಿಂಕ್ ನ ಡಿಸ್ಕ್ರಿಪ್ಷನ್ ಅಟ್ಯಾಚ್ ಮಾಡಿರ್ತೀನಿ. ಆಲ್ಸೋ ಮೇಲ್ಗಡೆ I card ಅಲ್ಲೂ ಕೂಡ ಇರುತ್ತೆ. ನಮ್ ಸೈಡ್ ಎಲ್ಲ ಖಾಲಿ ಇರೋ ಮನೆ ಒಳಗೋದ್ರು ಅಡ್ಗೆ ಮನೆ ಅಂತಂದ್ರೆ ಶೆಲ್ಫ್ ಇರುತ್ತೆ, ಮತ್ತೆ ಸಿಂಕ್ ಇರುತ್ತೆ, ಕಂಪಾರ್ಟ್ಮೆಂಟ್ಸ್ ಗಳಿರುತ್ತೆ ನಮ್ಗೆ ಎಲ್ಲ ಅರೇಂಜ್ ಮಾಡ್ಕೊಳಕ್ಕೆ. ಇಲ್ಲಿ ಕಿಚನ್ ಕಾನ್ಸೆಪ್ಟ್ ಯಾವ ತರ ಅಂತಂದ್ರೆ ಓನರ್ ಕಡೆಯಿಂದ ನಮ್ಗೆ ಯಾವುದೇ ರೀತಿಯಾದ ಕಿಚನ್ ಕೊಡಲ್ಲ. ಅಂದ್ರೆ ಇಲ್ಲಿ ಕಿಚನ್ ಅಂತಂದ್ರೆ ನಾಲ್ಕು ಗೋಡೆ ಇರುತ್ತೆ ಅಷ್ಟೇ. ಹಳೆ ಟೆನೆಂಟ್ ಕಿಚನ್ ಇಟ್ಕೊಂಡಿರ್ತಾರಲ್ಲ, ಅವ್ರು ಅದನ್ನ ಸೆಲ್ ಮಾಡ್ತಿದಾರೆ ಅಂದ್ರೆ ನಮಗೆ ಇಂಟ್ರೆಸ್ಟ್ ಇತ್ತು ಅಂದ್ರೆ ನಾವು ಬೈ ಮಾಡ್ಬೋದು. ಇಲ್ಲ ಅಂತಂದ್ರೆ ಈ ತರ ಸಪ್ರೇಟ್ ಕಿಚನ್ ತಗೊಂಡೋಗಿ ಅಟ್ಯಾಚ್ ಮಾಡಿಸ್ಕೋಬಹುದು. ಕಿಚನ್ದು ಮೆಜರ್ಮೆಂಟ್ ತಿಳ್ಕೊಂಡು ಇಲ್ಲಿ ಬಂದು ನಾವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬಹುದು ಕಿಚನ್ ಯಾವ ತರ ಬೇಕು ಅಂತ. ಸೊ ಇವಾಗ ಕಿಚನ್ ನ ಬೈ ಮಾಡ್ತಿದೀವಿ ಅಂತಂದ್ರೆ ನಮ್ಗೆ ಏನೇನ್ ಸಿಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಸಿಂಕ್ ಸಿಗುತ್ತೆ, ಮತ್ತೆ ಇಲ್ಲಿ ಡಸ್ಟ್ಬಿನ್ ಇಟ್ಕೊಳಕ್ಕೆ ಸ್ಪೇಸ್ ಸಿಗುತ್ತೆ. ಇದು ಬಂದು ಡಿಶ್ ವಾಷರು. ಆಲ್ಸೋ ಇಲ್ಲಿ ಓವನ್ ಸಿಗುತ್ತೆ, ಮತ್ತೆ ಇಲ್ಲಿ induction stove, exhaust, fridge. Fridge ಅಂತ ಅಂದ್ರೆ ಎಲ್ಲಿದೆ ಅಂತ ಅನ್ಕೋತಿದೀರಾ? ಫ್ರಿಡ್ಜ್ ಇಲ್ಲಿದೆ ನೋಡಿ, ಫ್ರಿಡ್ಜ್ ಸಿಗುತ್ತೆ. ಆಲ್ಸೋ ಇಲ್ಲಿ ಸ್ಪೇಸ್ ಸಿಗುತ್ತೆ ಏನಾದ್ರು ಇಟ್ಕೊಳಕ್ಕೆ ನಮಗೆ. ಸೊ ಇದೊಂದ್ ಸೆಟ್ ನಾನು ತೋರಿಸ್ದೆ. ಇದೇ ರೀತಿ ಇಲ್ಲಿ ತುಂಬಾ ಸೆಟ್ಗಳಿದಾವೆ, ತೋರಿಸ್ತೀನಿ ನೋಡಿ ಯಾವ ತರ ಇದೆ ಅಂತ. ಇಲ್ಲಿ ಒಂದು ಕಿಚನ್ ಸೆಟ್ ಇದೆ. ಸೊ ಇದು ಸ್ವಲ್ಪ ದೊಡ್ಡ ಕಿಚನ್, ಆಲ್ಸೋ ಸ್ವಲ್ಪ ಅಡ್ವಾನ್ಸ್ಡ್ ಆಗು ಇದೆ ನೋಡಿ. ಡೈನಿಂಗ್ ಸ್ಪೇಸ್ ಇದೆ, ಡೈನಿಂಗ್ ಟೇಬಲ್ ಇದೆ. ಆಲ್ಸೋ ಇಲ್ಲೂ ಕೂಡ ಫ್ರಿಡ್ಜ್ ಇದೆ ನೋಡಿ, ಫ್ರಿಡ್ಜ್ ಇದೆ, ಓವನ್ ಇದೆ, ಸ್ಪೇಸ್ ಇದೆ ಈ ತರ ಏನಾದ್ರು ಇಟ್ಕೊಳಕ್ಕೆ. ಡಿಶ್ ವಾಷರ್ ಇರುತ್ತೆ, ಸಿಂಕ್ ಇದೆ, ಚಾಪಿಂಗ್ ಬೋರ್ಡ್ ಇದೆ, ಎಲೆಕ್ಟ್ರಿಕ್ ಸ್ಟವ್ ಇದೆ, ಮತ್ತೆ ಎಕ್ಸಾಸ್ಟ್ ಇದೆ. ನಮ್ಮ ಇಂಡಿಯಾದಲ್ಲಾದ್ರೆ ನಮ್ಗೆ ಗ್ಯಾಸ್ ಸ್ಟವ್ ಸಿಗುತ್ತೆ, ಇಲ್ಲೆಲ್ಲ ಇಂಡಕ್ಷನ್ ಸ್ಟವ್. ಇದು ಬಂದು ಸ್ಟವ್ ಕಮ್ ಓವನ್ ಇದೆ ನೋಡಿ, ಕೆಳಗಡೆ ಓವನ್ ಇದೆ. ಇದಕ್ಕೆ ನಾವು ಎಲೆಕ್ಟ್ರಿಕ್ ಕನೆಕ್ಷನ್ ಮನೆಗೆ ತಗೊಂಡ್ಮೇಲೆ ಕೊಡ್ಸ್ಕೋಬೇಕು. ಇಲ್ಲೆಲ್ಲ ಬೆಡ್ ಯಾವ ತರ ಇರುತ್ತೆ ಅಂತ ನೋಡಿ. ಮ್ಯಾಟ್ರಸ್ ಇರುತ್ತೆ ಫಸ್ಟ್, ಅದ್ರ ಮೇಲ್ಗಡೆ ಟಾಪರ್ ಅಂತ ಯೂಸ್ ಮಾಡ್ತಾರೆ. ಅಂಡ್ ಸಾಫ್ಟ್ನೆಸ್ ಹೇಳೋದಾದ್ರೆ ತುಂಬಾನೇ ಸಾಫ್ಟ್ ಇರುತ್ತೆ. ನಮಗೆ ಹಾರ್ಡ್ ಬೆಡ್ ಮೇಲೆ ಮಲಗಿ ಅಭ್ಯಾಸ ಆಗಿರುತ್ತೆ. ಇಲ್ಲಿ ಬಂದಾಗ ಈ ಬೆಡ್ ಮೇಲೆ ಮಲಗಕ್ಕೆ ಸೀರಿಯಸ್ಲಿ ಕಷ್ಟ ಆಗುತ್ತೆ. ಇಲ್ಲಿ ಹಾರ್ಡ್ ಬೆಡ್ ಕೂಡ ಸಿಗುತ್ತೆ. ನಾವು ಸ್ಟಾರ್ಟಿಂಗ್ ಬಂದಾಗ ಬೋರ್ಡಿಂಗ್ ಹೌಸ್ ಅಲ್ಲಿ ಇದ್ವಿ. ಸೊ ಅಲ್ಲಿ ಏನು ಫೆಸಿಲಿಟಿ ಕೊಟ್ಟಿರ್ತಾರೋ ನಾವು ಅದನ್ನೇ ಯೂಸ್ ಮಾಡ್ಬೇಕಾಗಿತ್ತು. ಸೊ ನಾವು ನಮ್ಮ ಮನೆಗೆ ಶಿಫ್ಟ್ ಆದ್ಮೇಲೆ ನಮಗೆ ಯಾವ ತರ ಬೆಡ್ ಬೇಕೋ ಆ ತರ ನಾವು ಮ್ಯಾಟ್ರಸ್ ಶೋರೂಮ್ ಅಲ್ಲಿ ತಗೊಂಡಿದೀವಿ. ಸ್ವಲ್ಪ ಮಗು ದೊಡ್ಡದಾಯ್ತು ಅಂದ್ರೆ ಕಂಪಲ್ಸರಿಯಾಗಿ ಅದಕ್ಕೆ ಒಂದು ಸಪ್ರೇಟ್ ರೂಮ್ ಇರ್ಬೇಕು. ಸೊ ಅವ್ರ ರೂಮ್ ಅಲ್ಲಿ ಯಾವ ತರ ಕಾಟ್ ಇರುತ್ತೆ ನೋಡಿ, ಮತ್ತೆ ಅವ್ರದ್ ಕಬೋರ್ಡ್ ಕೂಡ ಸಪ್ರೇಟ್ ಇರುತ್ತೆ. ಎಷ್ಟ್ ಚಿಕ್ಕದಾಗಿ ನೋಡಿ. ಇದು ಕಿಡ್ಸ್ ಕಬೋರ್ಡು.
ಮತ್ತೆ ಅದು ಕಿಡ್ಸ್ ಬೆಡ್, ಅವರಿಗೆ ಒಂದು ಸ್ಟಡಿ ಟೇಬಲ್ ಕೂಡ. ಇದೆಲ್ಲ ಕಂಪಲ್ಸರಿ ಮನೇಲಿ ಮಗು ದೊಡ್ಡದಾಗ್ತಿದೆ ಅಂದ್ರೆ. ಇದು ಕಾರ್ ತರ ಇದೆ, ಬಟ್ ಕಾರ್ ಅಲ್ಲ, ಇದು ಕೂಡ ಮನೇಲಿ ಮಗು ಇತ್ತು ಅಂದ್ರೆ ಸಪ್ರೇಟ್ ಆಗಿ ಬೆಡ್ ಕೂಡ ಕಿಡ್ಸಿಗೆನೆ. ನಂಗೆ ಈ ಬಂಕರ್ ಬೆಡ್ ನೋಡಿ ನನ್ನ ಹಾಸ್ಟೆಲ್ ಡೇಸ್ ನೆನಪಾಗ್ತಿದೆ ನನ್ಗೆ. ಈಗ ವಾರ್ಡ್ರೋಬ್ ತೋರಿಸ್ತೀನಿ ಇಲ್ಲಿ ಯಾವ ತರ ಇರುತ್ತೆ ಅಂತ. ಔಟ್ ಸೈಡ್ ಇಂದ ಏನು ಡಿಫ್ರೆನ್ಸ್ ಅನ್ಸಲ್ಲ, ಒಳಗಡೆ ನೋಡಿ ಯಾವ ತರ ಇದೆ ಅಂತ. ಫುಲ್ ಓಪನ್. ಏನಕ್ಕೆ ಈ ತರ ಇಷ್ಟೊಂದು ಸ್ಪೇಸ್ ಇದೆ ಅಂತಂದ್ರೆ ಇಲ್ಲಿ ವಿಂಟರ್ ಅಲ್ಲಿ ಜಾಕೆಟ್ಸ್ ಮತ್ತೆ ರೈನ್ ಜಾಕೆಟ್ಸ್ ಎಲ್ಲ ಯೂಸ್ ಮಾಡ್ತೀವಿ ರೈನಿ ಸೀಸನ್ ಅಲ್ಲಿ. ಸೊ ಹಾಗಾಗಿ ಜಾಕೆಟ್ ಕಲೆಕ್ಷನ್ ಜಾಸ್ತಿ ಆಗ್ಬಿಡುತ್ತೆ ಇಲ್ಲಿ. ನಾವು ಬಂದು ವಿಂಟರ್ ಅಲ್ಲಿ 4 ತಿಂಗಳಿಗೆನೆ ಆಲ್ಮೋಸ್ಟ್ 10 ಜಾಕೆಟ್ ಆಗಿದೆ ನಮ್ಮಿಬ್ರಿಂದ. ಇನ್ನು ಜರ್ಮನ್ಸಿಗೆ ಎಷ್ಟು ಜಾಕೆಟ್ ಆಗೋಣ ನೀವ್ ಹೇಳಿ. ಅದಕ್ಕೆ ಇಷ್ಟು ದೊಡ್ಡ ಕಂಪಾರ್ಟ್ಮೆಂಟ್. ಬೇಕಾದ್ರೆ ನಾವು ಕಸ್ಟಮೈಸ್ ಮಾಡಿಸ್ಕೋಬಹುದು ಇಲ್ಲಿ. ಈ ಕಡೆ ನೋಡಿ, ಈ ಕಡೆನೂ ಅರೇಂಜ್ ಮಾಡ್ಕೋಬಹುದು. ಕೆಲವೊಂದ್ ಕಬೋರ್ಡ್ಸಿಗೆ ಮಿರರ್ ಕೂಡ ಇರುತ್ತೆ, ಬಟ್ ಇದ್ರಲ್ಲೇನು ಸ್ಪೆಷಲ್ ಇಲ್ಲ. ಈ ತರ ಕಬೋರ್ಡ್ಸ್ ನಮ್ ಕಡೆನೂ ಸಿಗುತ್ತೆ ಅಲ್ವಾ. ಇಲ್ಲೇನಪ್ಪಾ ಅಂತಂದ್ರೆ ಪ್ರತಿಯೊಬ್ರು ಮನೇಲೂ ಸೋಫಾ ಇದ್ದೇ ಇರುತ್ತೆ ಮ್ಯಾಂಡೇಟರಿ ಆಗಿ. ಲಿವಿಂಗ್ ರೂಮ್ ಅಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿ ಇರುತ್ತೆ ಸೋಫಾ ಕೂಡ. ಇಲ್ಲಿ ನೋಡಿ ಎಷ್ಟ್ ತರದ ಸೋಫಾಗಳಿದಾವೆ ಇಲ್ಲಿ ಅಂತ. ನಮ್ ಕಡೆನೂ ಲಿವಿಂಗ್ ರೂಮ್ ಅಲ್ಲಿ ಸೋಫಾ ಹಾಕೋದೆಲ್ಲ ನೋಡ್ತೀವಿ, ಬಟ್ ಎಲ್ಲಾರ್ ಮನೇಲೂ ಅದಿರಲ್ಲ. ಬಟ್ ಇಲ್ಲೇನಪ್ಪಾ ಅಂತಂದ್ರೆ ನೀವ್ ಎಂತವ್ರ ಮನೆಗಾನು ಹೋಗಿ ಅಟ್ಲೀಸ್ಟ್ ಸೆಕೆಂಡ್ ಹ್ಯಾಂಡ್ ಸೋಫಾನ ಅದನ್ನ ಯೂಸ್ ಮಾಡ್ತಾ ಇರ್ತಾರೆ. ಲ್ಯಾಂಪ್ ಸೆಕ್ಷನ್ಗೆ ಹೋಗ್ತಾ ಇದೀನಿ, ಬನ್ನಿ ತೋರಿಸ್ತೀನಿ ಇಲ್ಲಿ ಯಾವ ತರ ಲ್ಯಾಂಪ್ಸ್ ಸಿಗುತ್ತೆ ಅಂತ. ಇಲ್ಲಿ ಸೀಲಿಂಗ್ ಲ್ಯಾಂಪ್ಸ್ ಮತ್ತೆ ಸ್ಟ್ಯಾಂಡಿಂಗ್ ಲ್ಯಾಂಪ್ಸ್ ಎರಡು ಸಿಗುತ್ತೆ. ಇಲ್ಲೇನಪ್ಪಾ ಅಂತಂದ್ರೆ ಓನರ್ ನಮ್ಗೆ ಮನೆ ಕೊಡುವಾಗ ಲೈಟ್ಸ್ ಎಲ್ಲ ಹಾಕಿ ಕೊಡಲ್ಲ. ಸೊ ನಾವು ಬಂದ್ಬಿಟ್ಟು ಸಪ್ರೇಟ್ ಆಗಿ ಬೈ ಮಾಡ್ಬೇಕು. ಆಲ್ಸೋ ಅದು ನಾವೇ ಫಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಯಾವ ತರ ಲೈಟ್ಸ್ ಗಳು ಸಿಗ್ತವೆ, ಲ್ಯಾಂಪ್ಸ್ ಅಂತ. ಕಿಚನ್ ಆಗ್ಲಿ ಲೈಟ್ ಆಗ್ಲಿ ಎಲ್ಲ ನಾವು ಹೊಸದೇ ಬೈ ಮಾಡ್ಬೇಕು ಅಂತ ಏನಿಲ್ಲ. ಪ್ರೀವಿಯಸ್ ಟೆನೆಂಟ್ಸ್ ಯೂಸ್ ಮಾಡ್ತಿರೋದನ್ನ ಅವರು ಮನೆ ಖಾಲಿ ಮಾಡುವಾಗ ಅವರು ಅದನ್ನ ಸೆಲ್ ಮಾಡ್ತಾ ಇದ್ರೆ ನಮಗೆ ಅದು ಇಷ್ಟ ಆಯ್ತು ಅಂದ್ರೆ ನಾವು ಅದನ್ನ ಬೈ ಮಾಡಿ ಅದನ್ನೇ ಹಾಕೋಬಹುದು, ಇಲ್ಲ ಅಂತಂದ್ರೆ ಹೊಸದ್ ತಗೋಬಹುದು. ಜರ್ಮನಿನಲ್ಲಿ ಏನಪ್ಪಾ ಅಂತಂದ್ರೆ ಮಾಪಿಂಗ್ ಮಾಡೋದು ತುಂಬಾನೇ ದೊಡ್ಡ ತಲೆನೋವು. ಯಾಕೆಂತಂದ್ರೆ ವುಡ್ ಇರುತ್ತೆ ಫ್ಲೋರ್ ಬಂದ್ಬಿಟ್ಟು. ಸೊ ಏನ್ ಮಾಡ್ತಾರೆ ಅಂದ್ರೆ ಈ ತರ ಕಾರ್ಪೆಟ್ ಹಾಕಿ ಫಿಕ್ಸ್ ಮಾಡ್ಬಿಟ್ಟು ವ್ಯಾಕ್ಯೂಮ್ ಮಾಡ್ತಾರೆ ವಾರಕ್ಕೊಂದ್ಸಲ. ಸೊ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಕಾರ್ಪೆಟ್ಸ್ ಅಂತ. ಈ ತರ ಕಾರ್ಪೆಟ್ಸ್ ಇಂಡಿಯಾದಲ್ಲೂ ಸಿಗುತ್ತೆ ಅಲ್ಲ? ಇದೆಲ್ಲ ಬಂದ್ಬಿಟ್ಟು ಡೆಕೋರೇಟಿವ್ ಐಟಮ್ಸು. ನೀವು ಯಾವುದೇ ಜರ್ಮನ್ಸ್ ಮನೆಗೆ ಹೋಗಿ ತುಂಬಾನೇ ಡೆಕೋರೇಟಿವ್ ಐಟಮ್ಸ್ನ ಇಟ್ಕೊಂಡಿರ್ತಾರೆ. ವಾಲ್ ಫ್ರೇಮ್ ಆಗಿರ್ಬೋದು, ಶೋ ಪೀಸಸ್ ಆಗಿರ್ಬೋದು, ತುಂಬಾನೇ ಕ್ರಿಯೇಟಿವ್ ಆಗಿ ಡೆಕೋರೇಟ್ ಮಾಡ್ಕೊಂಡಿರ್ತಾರೆ. ನನಗೇನ್ ಅನ್ಸುತ್ತೆ ಅಂದ್ರೆ ಇವ್ರದೆಲ್ಲ ಡೆಕೋರೇಷನ್ ನೋಡಿದಾಗ ಓ ಈ ತರನು ಡೆಕೋರೇಷನ್ ಮಾಡ್ಬೋದಾ ಅಂತ ಅನ್ಸುತ್ತೆ. ನಾವು ಓನರ್ ಮನೆನ ವಿಸಿಟ್ ಮಾಡಿದ್ವಿ, ಅವ್ರು ಎಷ್ಟ್ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಗೊತ್ತಾ. ಸಾಧ್ಯ ಆದ್ರೆ ಒಂದ್ಸಲ ಅವ್ರ ಮನೆನೂ ತೋರಿಸ್ತೀನಿ ನಿಮ್ಗೆ.
ನಾನು ತುಂಬಾ ಸಲ ಹೇಳಿದೀನಿ, ಜರ್ಮನಿಲಿ ನಮ್ಮನೆ ಕೆಲಸ ನಾವೇ ಮಾಡ್ಕೋಬೇಕು ಅಂತ. ನೀವಂತೀರಾ ನಮ್ಮನೆ ಕೆಲಸ ನಾವಲ್ದೆ ಯಾರು ಮಾಡ್ಬೇಕು ಅಂತ. ನಮ್ಮನೆ ಕೆಲಸ ಅಂದ್ರೆ ಕುಕ್ಕಿಂಗು, ಪಾತ್ರೆ ತೊಳೆಯೋದು ಅಂತ ಅಲ್ಲ ನೋಡಿ, ಪೇಂಟಿಂಗ್ ಮಾಡೋದು. ಯಾಕೆ ಅಂತಂದ್ರೆ ಇಲ್ಲಿ painting, electric work, plumbing, bathroom clean ಮಾಡೋದು ಪ್ರತಿಯೊಂದು ನಾವೇ ಮಾಡ್ಕೋಬೇಕು. ಇವಾಗ ನಾವು ಒಂದ್ ಮನೆ ಬಿಟ್ಟು ಇನ್ನೊಂದ್ ಮನೆಗೆ ಹೋಗ್ತಿದೀವಿ ಅಂದ್ರೆ ಪೇಂಟಿಂಗ್ ಕೂಡ ನಾವೇ ಮಾಡ್ಕೊಟ್ಟು ಹೋಗ್ಬೇಕು. ಇಲ್ಲಿ ಯಾರು ಅಷ್ಟು ಈಸಿಯಾಗಿ ವರ್ಕರ್ ಸಿಗಲ್ಲ, ಸಿಕ್ಕಿದ್ರು ತುಂಬಾನೇ ಎಕ್ಸ್ಪೆನ್ಸಿವ್, ಅವ್ರಿಗೆ ಪೇ ಮಾಡಕ್ ಆಗಲ್ಲ. ನಮ್ ಒಂದು ಮಂತ್ ಸ್ಯಾಲ್ರಿ ಪೂರ್ತಿ ಅವ್ರಿಗೆ ಕೊಟ್ರು ಸಾಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇಲ್ಲಿ. ಸೊ ಇಲ್ಲಿ ಪ್ರತಿಯೊಂದಕ್ಕೂ ಇಲ್ಲಿ ಐಟಮ್ಸ್ ತಗೊಂತಾರೆ. ಪ್ರತಿ ಮನೇಲೂ ಈ ತರ ಐಟಮ್ಗಳನ್ನ ಇಟ್ಕೊಂಡಿರ್ತಾರೆ. ಪೇಂಟಿಂಗ್ ಬ್ರಷು, ಮಾಪಿಂಗಿಗೆ, ಎಲೆಕ್ಟ್ರಿಕ್ ವರ್ಕು ಅಥವಾ ಪ್ಲಂಬಿಂಗ್ ಮಾಡಕ್ಕೆ ಏನೇನ್ ಬೇಕೋ ಎಲ್ಲಾನು ತಗೊಂತಾರೆ. ಇವರಂತೂ ಮನೆ ಕ್ಲೀನ್ ಮಾಡಕ್ಕೆ ಏನೇನೋ ಐಟಮ್ ಯೂಸ್ ಮಾಡ್ತಾರೆ. ನೋಡಿ ಎಷ್ಟು ಐಟಮ್ಸ್ ಇದೆ ಅಂತ. ಇಲ್ಲಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಬಂದ್ಬಿಟ್ಟು ನಮಗಷ್ಟೇ ಅಲ್ಲ, ಇವನ್ ವಾಲಿಗೂ ಕೂಡ ಆಗುತ್ತೆ. ಸೊ ಅದಕ್ಕೆ ಅಂತಾನೆ ಏನೇನೋ ಸ್ಪ್ರೇ ಇದೆ, ನಮಗೂ ಗೊತ್ತಿಲ್ಲ. ಸೊ ನಾವು ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ಯಾವ್ದು ತಗೋಬೇಕು ಅಂತ. ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಇದೆ. ಇಂಡಿಯಾದಲ್ಲೆಲ್ಲ ಈ ತರ ಸ್ಟ್ಯಾಂಡ್ಸ್ ಇವಾಗ ಬರ್ತಾ ಇದೆ, ಇಲ್ಲೆಲ್ಲ ಮುಂಚೆಯಿಂದ ಯೂಸ್ ಮಾಡ್ತಾರೆ. ನೋಡಿ ಯಾವ ತರ ಇದೆ ಅಂತ. 3 ಕಂಪಾರ್ಟ್ಮೆಂಟ್ ಇದೆ.
هيك بيتجوزوا بيتحكموا فيهم النسوان بعد ما يتجوزوا.
ಇದು ಕೂಡ ಶೂ ರಾಕೆ ನಾರ್ಮಲ್ ಆಗಿದೆ, ಇದೇನು ಅಂತ ಸ್ಪೆಷಲ್ ಇಲ್ಲ ನೋಡಿ. ಇದು ಬಂದು ಕರ್ಟನ್ ಸೆಕ್ಷನ್. ಈವನ್ ಇಲ್ಲೆಲ್ಲಾ ಮನೆಗಳಲ್ಲೂ ಕರ್ಟನ್ಸ್ ಅಲ್ಲೂ ಕೂಡ ತುಂಬಾನೇ ಚಂದ ಡೆಕೋರೇಟ್ ಮಾಡ್ತಾರೆ. ಚಂದ ಚಂದ ಕರ್ಟನ್ ಹಾಕಿರ್ತಾರೆ ಮನೆಗಳಲ್ಲಿ. ನೋಡಿ ಎಷ್ಟು ಚೆನ್ನಾಗ್ ಎಷ್ಟು ತರದ್ದು ಕರ್ಟನ್ಸ್ ಇದೆ ಅಂತ. ಬಾತ್ರೂಮ್ ಅಂತಂದ್ರೆ ಬಾತ್ ಟಬ್ ಇರುತ್ತೆ, ಇಲ್ಲ ಸ್ಟ್ಯಾಂಡಿಂಗ್ ಶವರ್ ಇರುತ್ತೆ. ಸೊ ನೋಡಿ ಯಾವ ತರ ಸ್ಟ್ಯಾಂಡಿಂಗ್ ಶವರ್ ಸಿಗುತ್ತೆ ಇಲ್ಲಿ ಅಂತ. ಇವೆಲ್ಲ ಬಂದು ಬಾತ್ ಟಬ್ಬಿಗೆ ಕರ್ಟನ್ಸ್. ಸೊ ಇಲ್ಲಿರೋದು ಅದೇ ಬಾತ್ ಟಬ್ಬಿಗೆ ಕರ್ಟನ್ಸ್. ಸೊ ಇದೆಲ್ಲ ಬಂದು ಬಾತ್ರೂಮ್ ಐಟಮ್ಸ್. ನೋಡಿ ಇವ್ರು ಎಷ್ಟು ತರದ ಬಾತ್ರೂಮ್ ಐಟಮ್ಸ್ ಯೂಸ್ ಮಾಡ್ತಾರೆ ಅಂತ. ಇದೆಲ್ಲ ಟಿವಿ ಸ್ಟ್ಯಾಂಡು ಮತ್ತೆ ಚಿಕ್ಕ ಪುಟ್ಟ ಕಬೋರ್ಡ್ಸ್ ಎಲ್ಲ ಯಾವ ತರ ಸಿಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡಿ, ಸೊ ಇದು ಬಂದು ಟಿವಿ ಯೂನಿಟ್. ನೋಡಿ ಯಾವ ತರ ಇದೆ ಇಲ್ಲೆಲ್ಲ ಟಿವಿ ಯೂನಿಟ್ಸ್ ಯಾವ ತರ ಇರುತ್ತೆ ಅಂತ. ನೋಡಿ ಇಲ್ಲಿ ಜರ್ಮನಿನಲ್ಲಿ ಪೊರ್ಕೆ ಮತ್ತೆ ಮರ ಯಾವ ತರ ಸಿಗುತ್ತೆ ಅಂತ. ಇದು ಯಾವ ರೀತಿ ಅಂತಂದ್ರೆ ಹಿಂಗೆ.
So ನೋಡೋದಲ್ಲ, ಜರ್ಮನಿ ಮನೆ ಒಳಗಡೆ ಯಾವ ರೀತಿ ಥಿಂಗ್ಸ್ ನ ಯೂಸ್ ಮಾಡ್ತಾರೆ, ಕಿಚನ್ ಯಾವ ರೀತಿ ಇರುತ್ತೆ, ವಾರ್ಡ್ರೋಬ್ ಯಾವ ರೀತಿ ಇರುತ್ತೆ, ಡೆಕೋರೇಟಿವ್ ಐಟಮ್ಸ್ ಎಲ್ಲ ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ. ಸೊ ಬನ್ನಿ, ಇವಾಗ ಪ್ರೀವಿಯಸ್ ವಿಡಿಯೋಗೆ ಬಂದಿರೋ ಕಮೆಂಟ್ಸ್ ನ ನೋಡೋಣ. ಇಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ವರ್ಕ್ ಮಾಡೋಕ್ಕೆ ಏಜ್ ಲಿಮಿಟ್ ಎಷ್ಟಿದೆ ಅಂತ ಕೇಳಿದೀರಾ, 67. Waiting for your videos. ನಾನು ವೀಕ್ಲಿ ಒಂದು ವಿಡಿಯೋ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. Thank you. ಈ ಥರ ಕಮೆಂಟ್ಸ್ ನೋಡಿದಾಗ ನನಗೆ ತುಂಬ ಖುಷಿ ಆಗುತ್ತೆ. ನೀವು ಅಪ್ಲೈ ಮಾಡ್ತಿರೋ ವೀಸಾಗೆ ಚೆಕ್ ಲಿಸ್ಟಲ್ಲಿ ಏನೇನು ಕೇಳಿದಾರೋ ಎಲ್ಲಾನು ಕರೆಕ್ಟಾಗಿ ತೋರಿಸಿದ್ರೆ, ಡಾಕ್ಯುಮೆಂಟ್ಸ್ನ ಪ್ರೊವೈಡ್ ಮಾಡಿದ್ರೆ ರಿಜೆಕ್ಟ್ ಆಗಲ್ಲ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, see you next video, bye.